Hi guys, good morning. ಏನು ಮಾಡ್ತಾ ಇದೆಯಮ್ಮ? ಇದೇನು ಪಲ್ಯ? ಎಣ್ಗಾಯಿ. ಎಣ್ಗಾಯಿ ಮಾಡ್ತೈತೆ ಗೈಸ್, ರೊಟ್ಟಿ ಹಾಕೋಣ ಅಂದ್ಬಿಟ್ಟು. ನೋಡಿ, ಇದೆಲ್ಲ ಎಣ್ಣೆಲೆ ಬೇಯಿಸ್ಬೇಕು. ಅಯ್ಯೋ ಹೊಗೆ. ನೋಡಿ ಗೈಸ್, ಎಣ್ಗಾಯಿ. ಅವಾಗ ಫುಲ್ ಮುಚ್ಚಳ ತೆಗ್ದ ತಕ್ಷಣ ಹೊಗೆ ಬಂದ್ಬಿಡ್ತು. ನಮ್ಮಮ್ಮ ಪಲ್ಯ ಮಾಡ್ತೈತೆ, ನನ್ನ ಮಗಳು ಕುತ್ಕೊಂಡು ಇಲ್ಲಿ ನೋಡಿ ಟಿವಿ. ಏನು ಮಾಡ್ತಿದ್ಯಾ ಮಗಳೇ? ಟಿವಿ ನೋಡ್ತಾವಳೆ. ಏನು ಮಾಡ್ತಿದ್ಯವ? ಟಿವಿ. ಗುಡ್ ಮಾರ್ನಿಂಗ್ ಹೇಳಿ. Hi, very good morning. ನನ್ನ ಮಗಳು ವ್ಲಾಗ್ ಮಾಡ್ತಾಯಿದ್ಲು ಗೈಸ್ ಫೋನ್ ಇಟ್ಕೊಂಡು. ಇಲ್ಲಿ ನೋಡಿ ನೀರು ಬಿಟ್ಟಿದ್ರು, ಸೊ ಹಂಗಾಗಿ ಅಯ್ಯೋ ನೀರು ಬಿಟ್ಟಿದ್ರು. ಇಲ್ಲೆಲ್ಲ ಕ್ಲೀನ್ ಆಯಿತು ಮುಂದೆ ಎಲ್ಲ. ನಮಗೆ ನೀರು ಬಿಟ್ಟಾಗಲೇ ಎಲ್ಲ ಕ್ಲೀನ್ ಆಗುತ್ತೆ ನೋಡಿ. ಅಲ್ಲಿಂದ ಹಿಡ್ದು ರೋಡ ಇಲ್ಲಿವರೆಗೂ ತೊಳೆದಿದ್ದೀನಿ ಫುಲ್ಲು. ಈಗ ragole ಬಿಟ್ಟಿಲ್ಲ, ಪಾತ್ರೆ ಎಲ್ಲ ವಾಶ್ ಮಾಡಬೇಕು. ಪಾತ್ರೆ ಎಲ್ಲ ಹೊರಗಡೆ ಇಟ್ಟಿದ್ವಿ. ಈ ಪಾತ್ರೆ ಎಲ್ಲ ವಾಶ್ ಆಗಿದ ತಕ್ಷಣ ಇಲ್ಲಿ ragole ಬಿಟ್ಟು ಒಳಗಡೆ ಹೋಗಿ ರೊಟ್ಟಿ ಮಾಡಬೇಕು. ರೊಟ್ಟಿನೋ ಚಪಾತಿನೋ ಎಣ್ಗಾಯಿಗೆ ಮಾಡೋದು ಗೈಸ್. ನಾವು ಅದಕ್ಕೆ ಅಮ್ಮನ ಚಳಿ ಅಂದ್ಬಿಟ್ಟು ತಿಂಡಿ ಮಾಡೋಕೆ ಬಿಟ್ಟು ಬಂದಿದ್ದೀನಿ. ಬಂದು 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 ಏನಕ್ಕೆ ಬಂದ್ರಿ ಅವನಕ್ಕ ಬಂಗಾರಿ? ಮತ್ತೆ ಗುಡ್ ಮಾರ್ನಿಂಗ್ ಹೇಳಿ. ನನ್ನ ಮಗಳು ragole ಬಿಡ್ತಾಳಲ್ವ ಬಂಗಾರ? ಮತ್ತೆ ನೀ ragole ತೆಗಸ್ಕೊ ಬಂದವ ತಾತನ ಹತ್ರ? ತಾತಂತ ragole ತೆಗಸ್ಕೊ ಬಂದ್ರ ಖಾಲಿ ಆಯ್ತಲ್ಲ. ಈಗ ಹೆಂಗ್ ragole ಬಿಡೋದು ಮತ್ತೆ? ಹಂಗೆ ಹೆಂಗ್ ragole ಬಿಡ್ತೀರಾ? ಹಂಗೆ ragole ಬಿಡೋಕ್ಕೆ ragole ಬೇಕು ತಾನೇ? ಅದು ಡರ್ಟಿ, ಚೆನ್ನಾಗಿಲ್ಲ ಅದು. ಓಕೆ ಗೈಸ್, ragole ಖಾಲಿ ಆಗಿದೆ, ragole ತರಬೇಕು ಅಂಗಡಿನಲ್ಲಿ. ಏನಮ್ಮ? ಹ್ಞೂ, ಸ್ವಲ್ಪ ಕಾಯಿ ತುರಿ ಹಾಕು, ಚೆನ್ನಾಗಿರುತ್ತೆ. ಓಕೆ ಗೈಸ್, ಈ ಪಾತ್ರೆ ಎಲ್ಲ ವಾಶ್ ಮಾಡಿದ್ಮೇಲೆ ಸಿಗ್ತೀನಿ. ರೊಟ್ಟಿ ಮಾಡಬೇಕು. ಹಲಸು ನೋಡಿ ಮೇಯ್ತಾ ಇದೆ, ನಮ್ದಲ್ಲ ಬೇರೆಯವ್ರದ್ದು. ಹಲಸು ನೋಡಿ ಮೇಯ್ತಾ ಇದೆ, ನಮ್ದಲ್ಲ ಬೇರೆಯವ್ರದ್ದು. ನಮ್ಮ ಹಸು ಇನ್ನೂ ಕೊಡ್ಕೆಲೈತೆ, ಚಳಿ ಅಂದ್ಬಿಟ್ಟು ಬಿಟ್ಟಿಲ್ಲ. ಚಳಿ ಮತ್ತೆ ಸೊಳ್ಳೆ ಕಡಿತವೆ ಅಂದ್ಬಿಟ್ಟು ಅಲ್ವ ಮಗಳೇ? ಅದರಲ್ಲಿ ಎಲ್ಲೈತೆ ragole ತೋರಿಸು. ಎಲ್ಲಿ? ಓ ಎಲ್ಲೈತಪ್ಪ? ಓ ನೆಂದು ಐತೆ ಕಣವ, ನೆಂದು ಐತೆ. ಏನಮ್ಮ ಕೊಡು. ಕಿತ್ತಿತ್ತಲ್ಲ, ನೀಟಾಯ್ತಲ್ಲ. ಇದರಲ್ಲಿ ಎಳ್ನೀರು ಐತೆ ಕಣ್ಚರಿ. ಇಲ್ಲ ಇಲ್ಲೆಲ್ಲ ಚೆಲ್ಲಂಗಿಲ್ಲ ಕಣ್ಚರಿ, ತೊಳೆದಿದ್ದೀನಿ. ಇರು, ಅದೆಲ್ಲ ಡ್ರೈ ಆದ್ಮೇಲೆ ಬಿಡುವಂತಾಯ್ತಾ? ಅದು ಸ್ವಲ್ಪ ಡ್ರೈ ಆಗಲಿ, ಸುಮ್ಮನಿರು. ಬಾ, ಕಾಯಿ ಹೊಡಿತೀನಿ, ಕಾಯಿ ಹೊಡಿಯೋಣ. ಏನು ಮಾಡ್ತಿದ್ದೀ ಮಗಳೇ? ಎಳ್ನೀರು ಕುಡಿತೈತೆ, ತೋರಿಸು. ನೋಡಿ ಗೈಸ್, ಎಳ್ನೀರು ಕುಡಿತಾವಳೆ. ಕಾಯಿ ಹೊಡೆದೆ. ಅಜ್ಜಿ ಕೊಟ್ಬತ್ತೀರಾ? ಕುಡೀರಿ ಮತ್ತೆ ಬೇಗ. ತಾಳಿ ಈ ಕಡೆ ಇದನ್ನ ಇಡ್ಲಾ? ಇಟ್ಕೊಳಕ್ಕಾಗಲ್ಲ ನಿಂಗೆ. ಇಲ್ಲಿ ಇಟ್ಟಿರ್ತೀನಿ ತಳಮ್ಮ.
ಅಲ್ಲಿ ಇಸ್ಕೊಂಡವಳೆ, ಅಜ್ಜಿ ಕೊಡ್ತೀನಿ ಅಂತ ಅವಳು ಎಲ್ಲಿ ಕುಡಿತಾವಳೆ.
ನೋಡ್ಕೊಡ್ಬೇಕಾಯ್ತು ನೀರ.
ನೋಡ್ದೆ ನೋಡ್ದೆ, ಚೆನ್ನಾಗೈತೆ, ಕಾಯಿ ಬಲ್ತೈತೆ. ಸಾಕು ಕೊಡು. ನೋಡಿ, ಎಳ್ನೀರು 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 ಎಳ್ನೀರು. ಹೋಗು, ಜೋಳ ಒರ್ಸು ಮೇಲೆ. ಜೋಳ ಒರ್ಸು ಹೊತ್ಕೊ ಬರ್ತಾಳೆ. ಜೋಳ ಕೂದು ಹಸಿಗೆ ಬರೀ ಬುವ್ವ ಬುವ್ವ ಅಂತಾಳಲ್ಲ. ಹೋಗು, ಹೊಳಿ ಕಿಡೋಗು ಬಾ. ನೋಡಿ ಗೈಸ್, ಏ ಇದ್ರ ಮೇಲೆ ಏನ್ ಮಾಡ್ತಾ ಇದ್ಯಾ? ಪಲ್ಯ, ಎಣ್ಗಾಯಿ ಮತ್ತು ಮುದ್ದೆ, ಮಜ್ಜಿಗೆ ಸಾಂಬಾರು.
18,000 ಕೊಟ್ಟರೆ ಬಾಡಿಗೆ ಮನೆಯದು ಆಗುತ್ತೆ ಇಲ್ಲ.
ನಮ್ಮಮ್ಮ ಊಟ ಮಾಡಿ ಮಂಗಿತಲ್ವ? ನಮ್ಮ ಚೆನ್ನಾಗಿತ್ತ ನಮ್ಮ ಸಾಂಬಾರು? ಹಾಂ, ಬಿಸಿ ಬಿಸಿ ಮುದ್ದೆ ಊಟ ಮಾಡ್ತು. ನಾವು ಇವಾಗ ಬಿಸಿ ಬಿಸಿ ಮುದ್ದೆ. ನಾನು ಚಳಿ ನಿಂದು ಊಟ ಆಯ್ತಾನಪ್ಪ? ಇವಾಗ ಏನು ಬೇಕು? ನನ್ನ ತಟ್ಟೆ ಹೆಂಗೆ ನೋಡ್ತಿದ್ಯಲ್ಲ, ಏನು ಬೇಕು? ಏನು ಬೇಕು? ಆನಿಯನ್ನ ಕೋ. ಬೇಗ ಇಡಿ, ನಂಗೆ ಹೊಟ್ಟೆ ಸಿತೈತೆ. ನಿಮ್ಮೆಲ್ಲ ಊಟ ಆಯಿತು. ಓಕೆ, ಊಟ ಮಾಡೋಣ ಬನ್ನಿ. ಈ ಸಾಲು ಕೊಡೋಕೆ ಹೋಗೋಣ. ನೋಡಿ, ಹಾಲು ಹಾಲು ಕರು ಬಿಡ್ಕೊ ಬಂದೆ. ಇವಾಗ ಹಾಲು ತಗೊಂಡು ಹಾಲು ಕೊಡೋಕೆ ಹೋಯ್ತಾ ಇದ್ದೀನಿ. ದೇವಸ್ಥಾನದಲ್ಲಿ ಪೂಜೆ ಆಯಿತು, ಪೂಜೆ ಮಾಡಿದರು. ಇವಾಗ ಹೋಯ್ತಾ ಇದ್ದೀನಿ. ನಾವಪ್ಪ ಕೊಡ್ಕಿಗೆ ಹುಲ್ಲು ಹಾಕಿತಾ ಇಲ್ವಾ? ಓ, ಇಲ್ಲಿ ಸ್ವಲ್ಪ ಇದೆ, ಸ್ವಲ್ಪ ಹಾಕಿದ್ದಾರೆ. ಬನ್ನಿ, ಹಾಲು ಕೊಟ್ಟು ಬರೋಣ. ಏನು ಗೊತ್ತಾ, ಎರಡು ಟೈಮು ಕರು ಬಿಡೋಕೆ ಹೋದರೆ ಅದು ಕೈ ಶಕ್ತಿನೇ ಬರಲ್ಲ ಗೈಸ್. ನಿಮಗೂ ಹಂಗೆ ಆಗುತ್ತೋ ಏನು ಎತ್ತ ಕತೆ ಅಂತ ಗೊತ್ತಿಲ್ಲ, ಕಮೆಂಟ್ ಮಾಡಿ ಹೇಳಿ, ಓಕೆನಾ? ನನಗೆ ಒನ್ ಟೈಮ್ ಕರ ಬಿಟ್ರೆ ಒಂದು 2 ಲೀಟ್ರ್ ಮ್ಯಾಕ್ಸಿಮಮ್ ಅಂದರೆ ಒಂದು 3 ಲೀಟ್ರ್ ಕರಿತೀನಿ ಅಷ್ಟೇ ನನಗೆ. ಅದ್ರ ಮೇಲೆ ಕೈ ಪಡ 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 ಅಂತಿರುತ್ತೆ, ಅದರಲ್ಲೂ ಆಗಲ್ಲ. ಬಟ್ ಆದರೆ ಒನ್ ಟೈಮ್ ಆದರೆ ಕರಿತೀನಿ. ಇವಾಗ ನಮ್ಮಮ್ಮ ಬೆಳಿಗ್ಗೆ ಒಂದ್ಸಲ ಎದ್ದಿರ್ತೀನಿ, ನಾನೇ ಕರ ಬಿಡ್ತೀನಿ ಕಣಮ್ಮ ಅಂತ. ಅಮ್ಮ ಅಷ್ಟೊತ್ತಿಗೆ ಬಿಡೋಕೆ ಹೋಗಿರ್ತಾರೆ ಹಾಲು ಕರಿಯೋಕ್ಕೆ. ಅವರಿಲ್ಲ ಅಂದರೆ ನಾನೇ ಎದ್ಬಿಟ್ಟು ಬರ್ತೀನಿ ಗೈಸ್. ನೋಡಿ, ಇವಾಗ ನಾನೇ ಎದ್ದು ಮಲಗಿದ್ದೆ. ನಾನು ಅಪ್ಪ 5:30ಗೆ ಬಂದ್ರು. ಇವಾಗ ಟೈಮ್ 5:45. ಕರ ಬಿಡ್ಕೊಂಡು ಹಾಲು ಕೊಡೋಕೆ ಹೋಯ್ತಾ ಇದ್ದೀನಿ. ಬನ್ನಿ, ಹಾಲು ಕೊಟ್ಬಿಟ್ಟು ಬಂದ್ಮೇಲೆ ಸಿಗ್ತೀನಿ ನಿಮಗೆ. ಓಕೆ, ಕೊಟ್ಟು ಬಂದೆ ಗೈಸ್. ತುಂಬ ಚಳಿ ಆಯ್ತೈತೆ ನೋಡಿ, ಹಾಲು ಕೊಟ್ಟಾಯ್ತು. ಇವತ್ತು ಎಷ್ಟು ಚಳಿ ಐತೈತೆ ಅಂದರೆ 5 ನಿಮಿಷ ಮಳೆ, 5 ನಿಮಿಷ ಬಿಸಿಲು, ಗಾಳಿ ತಣ್ಣಗೆ ಹೊಡಿತೈತೆ. ನನಗಂತೂ ಗಡ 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 ಅನ್ನಿಸ್ತೈತಿ. ಅಲ್ಲಿ ಒಳಗಡೆನೇ ಇದ್ರು ರೂಢಿಯಾಗಿರುತ್ತಾ, ಇಲ್ಲಿಗೆ ಬಂದರೆ ಎಷ್ಟು ಚಳಿ ಆಗುತ್ತೆ ಗೊತ್ತಾ? ಯಪ್ಪ, ನನಗಂತೂ ಭಯಂಕರ ಚಳಿ. ಮನೆ ಬಂತು, ಚಳಿ ಚಳಿ. ಇದೊಂದು ಸ್ವಲ್ಪ ಬಕೆಟ ವಾಶ್ ಮಾಡ್ಕೊಂಡು ಹೋಗ್ಬಿಟ್ರೆ ಮುಗೀತು ಗೈಸ್. ಹೊರ್ಗಡೆ ಬರಲ್ಲ ಗೈಸ್, ಸಖತ್ ಚಳಿ ಇದೆ ನನಗೇನು. ಅದಕ್ಕೆ ಇದು ಹಾಲಿನ ಬಕೆಟ ಸ್ವಲ್ಪ ವಾಶ್ ಮಾಡ್ಕೊಂಡು ಒಳಗಡೆ ಹೋಗ್ಬಿಡ್ತೀನಿ. ನೋಡಿ ಗಾಳಿ ನೋಡಿ, ನನ್ನ ಕೂದಲು ನೋಡಿ ಹೆಂಗಾರ ಆಡ್ತೈತೆ. ಸಖತ್ತು ಗಾಳಿ ಸುಯಿ ಸುಯಿ ಬರ್ ಬರ್ ಅಂತ ಬೀಸ್ತಾ ಐತೆ. ನಮ್ಗಲ್ಲಿ ಗೊತ್ತಾಗಲ್ವಾ ಏನೋ ಬೆಂಗಳೂರಲ್ಲಿ.
ಇಲ್ಲಿ ನೋಡಿ, ಹಳ್ಳಿ ಜೀವನ ಹೆಂಗೆ ಹೆಂಗೆ ಹಳ್ಳಿ ಜೀವನ ಮಾಡ್ತಾಯಿದ್ದೀನಿ ಗೈಸ್. ನಾವೆಲ್ಲ ಸಿಟಿಗೆ ಮಾತ್ರನೇ ಮಾಡ್ತಾರೆ, ಸಿಟಿಗೆ ಶೌಕಿ ಮಾಡ್ಕೊಂಡಿರ್ತಾರೆ, ಕೆಲಸ ಏನು ಮಾಡಲ್ಲ ಹಂಗೆ ಹಿಂಗೆ ಅಂತ ಅನ್ಕೊಂಡ್ರೆ ತಪ್ಪು ಗೈಸ್. ನಾವಿಲ್ಲಿ ಕರನೂ ಬಿಡ್ತೀವಿ, ಹಳ್ಳಿ ಜೀವನನೂ ಮಾಡ್ತೀವಿ, ಬಟ್ಟೆನೂ ವಾಶ್ ಮಾಡ್ತೀವಿ, ಆಯಿತಾ? ಮುದ್ದೆನೂ ತಿರೋಕೆ ಬರುತ್ತೆ, ರೊಟ್ಟಿನೂ ಮಾಡೋಕ್ಕೆ ಬರುತ್ತೆ. ಓಕೆ ನೋಡಿ, ಸ್ವಲ್ಪ ಎಲ್ಲ ಮಾರ್ಕೆಲ್ಲ ಹೋಗ್ತಿದೆ, ಇದೆಲ್ಲ ಸ್ವಲ್ಪ ಸರಿ ಹೋಗ್ಬಿಡುತ್ತೆ. ಓಕೆ ಬನ್ನಿ ಹೋಗೋಣ.
ಹಾಲೆಲ್ಲ ಕೊಟ್ಟು ಬಂದಾಯಿತು, ಅಡುಗೆನೂ ಮಾಡಾಗಿತ್ತು. ಸೊ ಹಂಗಾಗಿ ಸ್ವಲ್ಪ ಬೀನ್ಸ್ ಇತ್ತು, ನಮ್ಮ ಆಂಟಿ ಊರಿಗೆ ಹೋಗಿದ್ವಲ್ಲ, ಅಲ್ಲಿ ಬೀನ್ಸ್ ತೊಗೊಬಂದಿದ್ವಿ. ಅದಕ್ಕೇ ಬೆಳಿಗ್ಗೆ ಕಟ್ ಮಾಡಿಡೋಣ, ಸ್ವಲ್ಪ ಬೀನ್ಸ್ ಪಲ್ಯ ಮಾಡೋಣ ಅಂದ್ಬಿಟ್ಟು ಬೀನ್ಸ್ ಕಟ್ ಮಾಡ್ತಾಯಿದ್ವಿ. ನನ್ನ ಮಗಳು TV ಹಾಕ್ಕೊಂಡು ಸಾಂಗ್ ಬರ್ತಾಯಿತ್ತು, ಸೊ ಡ್ಯಾನ್ಸ್ ಮಾಡ್ತಾಯಿದ್ಲು. ನಾನು ಈ ಕಡೆ ಕುತ್ಕೊಂಡು ಎಲ್ಲ ಬೀನ್ಸ್ ಎಲ್ಲ ಕಟ್ ಮಾಡಿ ಇಟ್ಬಿಟ್ರೆ ಬೆಳಗ್ಗೆ ಈಸಿ ಆಗುತ್ತೆ. ಇನ್ನು ಬೆಳಗಿನ ಟೈಮಿಗೆ ಗೊತ್ತಾ, ನೀರು ಬಿಡ್ತಾರೆ, ತಿಂಡಿನೂ ಮಾಡಬೇಕು, ಆ ಟೈಮಲ್ಲಿ ಪಾತ್ರೆ ವಾಶ್ ಮಾಡಬೇಕು, ಮುಂದೆ ಎಲ್ಲ ತೊಳೆದ್ಬಿಟ್ಟು ragole ಬಿಟ್ಟು ಬರಬೇಕು, ಎಲ್ಲ ಅಟ್ ಎ ಟೈಮಲ್ಲಿ ಆಗ್ಬಿಡ್ಬೇಕು. ಸೊ ಹಂಗಾಗಿ ಅದಕ್ಕೆ ಏನು ಮಾಡ್ತಾಯಿದ್ದೀನಿ, ನೈಟೇ ಬೀನ್ಸ್ ಕಟ್ ಮಾಡ್ತಾಯಿದ್ದೀನಿ. ಅವಳು ನೋಡಿ ಸಾಂಗ್ ಹಾಕ್ಕೊಂಡು ಅಂದರೆ TV ನೋಡ್ತಾಯಿದ್ರು. ಸೊ ಡ್ಯಾನ್ಸ್ ಬರ್ತಾಯಿತ್ತಲ್ಲ ಮಹಾನಟಿನಲ್ಲಿ, ಅವಳು ಅದಕ್ಕೆ ಡ್ಯಾನ್ಸ್ ಮಾಡ್ತಾಯಿದ್ಲು. ಅವಳಲ್ಲಿ ನನಗೆ ನನ್ನ ಮಗಳಿಗೆ ಎಷ್ಟು ಡ್ಯಾನ್ಸ್ ಹುಚ್ಚು ಅಂತ ನಿಮಗೂ ಗೊತ್ತಿರುತ್ತಲ್ವ. ಸೊ ಎಲ್ಲ ಕಟ್ ಮಾಡಾಯಿತು. ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಿರೋ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋ ನೋಡಿ, ಓಕೆನಾ? ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋ ನೋಡೋದಕ್ಕೆ ತುಂಬ ಹೃದಯ ಧನ್ಯವಾದಗಳು. ನೋಡಿ ಅಷ್ಟು ಕಟ್ ಮಾಡಿದ್ದೀನಿ, ಇಷ್ಟು ವೇಸ್ಟೇಜ್ ಬಂದಿದ್ದೀನಿ, ನಾನು ಸ್ವಲ್ಪ ಹಂಗೆ ಇಟ್ಟಿದ್ದೀನಿ. ಈ ವಿಡಿಯೋ ಇಷ್ಟ ಆಯಿತು ಅಂತ ಅನ್ಕೋತೀನಿ. ಒಂದು ಲೈಕ್ ಕೊಡಿ. ನೆಕ್ಸ್ಟ್ ವೀಡಿಯೋ ಸಿಗೋಣ. ಬಾಯ್.